ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bengaluru Bulls versus Dabang Delhi ಪಂದ್ಯ ಇದೀಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡದ ಕೋಚ್ ದೊಡ್ಡ ಎಡವಟ್ಟನ್ನು ಕೂಡ ಇಲ್ಲಿ ಮಾಡಿದರು. ಅಂದರೆ ಒಂದು ಸೋಲಿಗೆ ಇದೇ ಪ್ರಮುಖ ಕಾರಣ ಅಂತಲೇ ಕೂಡ ಹೇಳ್ಬೋದು. ಬಟ್ ಏನು ಕಾರಣ ಅಂತ ಕೇಳೋದಾದರೆ ನೋಡ್ಬೋದು, ದಬಾಂಗ್ ದಿಲ್ಲಿ ಕೆಸಿ ತಂಡದ ಸ್ಟಾರ್ ಆಟಗಾರ Ashu mlik ರೈಡ್ ಮಾಡಲು ಬಂದಿದ್ದರು. ಅದೇ ಥರ ದಬಾಂಗ್ ದಿಲ್ಲಿ ಕೆಸಿ ತಂಡದ ಸ್ಕೋರ್ 27, ಇನ್ನು ಬುಲ್ಸ್ ತಂಡದ ಸ್ಕೋರ್ 24 ಕೂಡ ಇಲ್ಲಿ ಆಗಿತ್ತು. ಅಂದರೆ ಅದೇ ಮೂಲಕ ಅವರು ಇಲ್ಲಿ ಪಾಯಿಂಟ್ ಕೂಡ ಇಲ್ಲಿ ಊರಿದರು. ಬಟ್ ಮಿಡ್ ಲೈನ್ ಕ್ರಾಸ್ ಇಲ್ವಂತ ಡೌಟ್ ಬಂದಿತ್ತು. ಬಟ್ ಅಂಪೈರ್ ಡಿಸಿಷನ್ ತೊಗೊಂಡು ಇದನ್ನು 2 ಪಾಯಿಂಟ್ಸ್ ದಬಾಂಗ್ ದಿಲ್ಲಿಗೆ ಕೆಸಿಗೆ ಅಂತೇಳಿ ಕೊಟ್ಟಿದ್ರು. ಬಟ್ ಅದೇ ಥರ ನಮ್ಮ ತಂಡದ ಸ್ಟಾರ್ ಅಂದರೆ ಕೋಚ್ ಆದ Ranbir Singh Sherawat ಏನಪ್ಪ ಅಂದರೆ ಇದೀಗ ರಿವ್ಯೂ ಕೂಡ ಇಲ್ಲಿ ತೆಗೆದುಕೊಂಡ್ರು. ಬಟ್ ಈ ತಪ್ಪನ್ನು ನಮ್ಮ ಬುಲ್ಸ್ ತಂಡದ ಕೋಚ್ ಮಾಡಿದ್ರೆ ಬುಲ್ಸ್ ಈ ಒಂದು ಪಂದ್ಯ ಗೆಲ್ತಾ ಇತ್ತು. ದಬಾಂಗ್ ದಿಲ್ಲಿ ಕೆಸಿ ತಂಡಕ್ಕೆ 2 ಅಂಕ ಅಂಪೈರ್ಸ್ ಕೊಟ್ಟಿದ್ರೆ, ಬಟ್ ಇದೀಗ ರಿವ್ಯೂ ತೆಗೆದುಕೊಂಡು ಇದು ಅನ್ಸಕ್ಸಸ್ಫುಲ್ ರಿವ್ಯೂ ಕೂಡ ಇಲ್ಲಿ ಬುಲ್ಸ್ ತಂಡಕ್ಕೆ ಆಯಿತು. ಈ ಮೂಲಕ ಅಂಪೈರ್ ಏನಪ್ಪ ಅಂದರೆ ಇದೀಗ 3 ಪಾಯಿಂಟ್ ಕೊಟ್ಟು 1 ಪಾಯಿಂಟ್ ಜಾಸ್ತಿ ಆಯಿತು. ಹೀಗಾಗಿ ಬುಲ್ಸ್ ತಂಡ ಏನಪ್ಪ ಅಂದರೆ ಈ ಒಂದು ರಿವ್ಯೂ ತೆಗೆದುಕೊಳ್ತಾ ಇದ್ದರೆ ಬುಲ್ಸ್ ತಂಡ ಇದೀಗ ಈ ಒಂದು ಪಂದ್ಯ ಗೆಲ್ಲುವ ಸಾಧ್ಯತೆ ಕೂಡ ಜಾಸ್ತಿ ಇತ್ತು. ಇದು ಏನಪ್ಪ ಅಂದರೆ ಬುಲ್ಸ್ ಕೋಚ್ ದೊಡ್ಡ ಎಡವಟ್ಟು ಮಾಡಿಕೊಂಡು ಈ ಒಂದು ಪಂದ್ಯವನ್ನು ಸೋತಿದ್ದಾರೆ. ಬಟ್ ಈ ಒಂದು ಸೀಸನ್ನಲ್ಲಿ ಇದು 8ನೇ ಸೋಲು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಈ ಒಂದು ಪಂದ್ಯದ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ. Thank you.